ಇವತ್ತು ಆ, ಮೈಸೂರು ಜಿಲ್ಲೆಯ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ರಾಜೇಂದ್ರ ನಗರದಲ್ಲಿ ಆ, ಕಾರ್ಯನಿರ್ವಹಿಸುತ್ತಿದ್ದ ಎನ್ ಎಚ್ ಎಮ್ನ ಸಿಬ್ಬಂದಿಯಾದ ಪ್ರವೀಣ್ರವರು ಮೃತಪಟ್ಟಿರ್ ಆ, ಮೃತಪಟ್ಟಿರೋ ಪ್ರಯುಕ್ತ ಇವತ್ತು ಅವರಿಗೆ ಆ, ಸರ್ಕಾರದಿಂದ ಜಾರಿಯಾಗಿರ್ತಕ್ಕಂಥ ಜೀವ ವಿಮೆಯ ಮೊತ್ತ ಹತ್ತು ಲಕ್ಷಗಳನ್ನು ಹಸ್ತಾಂತರಿಸಲಾಗಿರ್ತದೆ. ಈ ಯೋಜನೆಯಲ್ಲಿ ನಮ್ಮ ಕೆ ಎಸ್ ಎಸ್ ಸಂಘವು ಬಹಳಷ್ಟು ಹೋರಾಟಗಳು ಮಾಡಿರ್ತದೆ. ಆ, ಈ ಯೋಜನೆ ಜಾರಿಗೊಳಿಸಲು ಕಾರಣೀಭೂತರಾಗಿರ್ತಕ್ಕಂಥ ಆ, ಈಗಿನ ಆರೋಗ್ಯ ಸಚಿವರು ಮತ್ತು ಅಧಿಕಾರಿ ವೃಂದದವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳು ಸ ಅರ್ಪಿಸ್ತಾ ಇದ್ದೇನೆ. ಮತ್ತು ವಿಶೇಷವಾಗಿ ಆ, ಈ ಆ, ಯೋಜನೆ ಜಾರಿಗೆ ವಿಶೇಷವಾಗಿ ಕಾಳಜಿ ವಹಿಸಿ ಆ, ಮಾಡಿರ್ತಕ್ಕಂಥ ಈ ಹಿಂದಿನ ಅಭಿಯಾನ ನಿರ್ದೇಶಕರಾದ ಡಾಕ್ಟರ್ ನವೀನ್ ಭಟ್ ಅವರಿಗೆ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಮತ್ತು ಈ ಇದು ಮೊದಲನೇ ಪ್ರಕರಣ ಆಗಿರ್ತದೆ. ಇದೇ ರೀತಿ ಇನ್ನೂ ಒಂಬತ್ತು ಪ್ರಕರಣಗಳು ಇದ್- ಆ, ಬಾಕಿ ಇದ್ದು ಆದಷ್ಟು ಬೇಗ ಅವುಗಳನ್ನು ಬಗೆಹರಿಸಬೇಕು ಅಂದ್ ಅವರಿಗೂ ಕೂಡ ಆದಷ್ಟು ಬೇಗ ಈ ಚೆಕ್ ಮೊತ್ತವನ್ನು ಹಸ್ತಾಂತರಿಸಬೇಕಂತ ನಾವು ಸಂಘದಿಂದ ವಿನಂತಿ ಮಾಡ್ತೇವೆ. ಧನ್ಯವಾದಗಳು. ನಾನು ಶ್ರೀಕಾಂತ್ ಸ್ವಾಮಿ, ಆ, ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ಗುತ್ತಿಗೆ ಹಾಗೂ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯಾಧ್ಯಕ್ಷ.